ತೊಟ್ಟಲಾಗ ಹಾಕುವ ಕಾರ್ಯ ಮಾಡ್ಬೇಕಾದ್ರೆ ಈಗ ನಾವು ಎಲ್ಲರೂ ಕೂಡಿ ಏನ್ ಮಾಡ್ಬೇಕಾಗೈತಿ?
ಹೌದು, ಏನ್ ಮಾಡ್ಬೇಕಾಗೈತಿ?
ಆ ಸಿದ್ದರಾಮೇಶ್ವರನ ತೊಟ್ಟಲ ಕಾರ್ಯ ನಾವು ಮಾಡ್ಬೇಕಾದ್ರ ಏನು ಕೊಡ್ಬೇಕಾಗೈತ್ರಿ ಮಾಸ್ತರ್?
ಹೌದು,
ಏನು ಚಾರ್ಜ್ ಮಾಡ್ಬೇಕಾಗೈತಿ ಅಂದ್ರ, ಯಾಕಂದ್ರ ಪರಮಾತ್ಮನ ನಾಮಸ್ಮರಣೆ ನಾವು ಮಾಡ್ಬೇಕಾದ್ರ
ಏನು ಚಾರ್ಜ್ ಮಾಡ್ಬೇಕಾಗೈತಿ? ಹೌದು,
ನಿಮ್ಮಲ್ಲಿ ಎಟ್ಟ ಇರ್ಲಿ ಅವು ಮಾಸ್ತರ್.
ಹೌದು,
ತೊಟ್ಟಲ ಕಾರ್ಯ ನಡಿಬೇಕಾದ್ರೆ ಏನಾಗೈತಿ?
ಏನಾಗೈತಿ?
ನಿಮ್ಮಲ್ಲಿ ಎಟ್ಟ ಇರಲಿ, ಯಾಕಂದ್ರೆ 10 ಇರಲಿ, 20 ಇರಲಿ, ಎಟ್ಟ ಇರಲಿ, ಯಾಕಂದ್ರೆ ಸಿದ್ದರಾಮೇಶ್ವರನ ತೊಟ್ಟಲ ಕಾರ್ಯ ಮಾಡ್ಬೇಕಾದ್ರೆ ಚಾರ್ಜ್ ಹಿಂಗೈತೆ ಅಂತೇಳಿ ಹೇಳಿ ನಾವೀಗ ಸದ್ಯ ಸಿದ್ದರಾಮೇಶ್ವರನ ತೊಟ್ಟಲ ಕಾರ್ಯ ಮಾಡ್ಬೇಕಾಗೈತಿ. ಯಾಕಂದ್ರೆ ಸಿದ್ದರಾಮೇಶ್ವರನ ತೊಟ್ಟಲ ಕಾರ್ಯ ಹೆಂಗೆ ನಡಿತೈತಿ ನೋಡೋಣ ಮಾಸ್ತರ್.
ಇದರಂತೆ ಶಿವಪುತ್ರ ಕಾಕ ಸಿದ್ದರಾಮ ಸಾಮಾನ್ಯ ಸಾಕಿನ ತೋಳೂರು ಗ್ರಾಮದವರು ಅವರಾದರೂ ಏನೋ ನಮ್ಮ ಲಕ್ಷಣ ಕಂಡು
ಹೌದು, ಈ ಸಿದ್ದರಾಮೇಶ್ವರನ ಪದವನ್ನು ಕೇಳಿ ಅವರ ಮನಸ್ಸಿಗೆ ಅತ್ಯಾನಂದ ಆಗಿ
ತೊಟ್ಟಲ ಕಾರ್ಯ
ಯಾವ ನಮ್ಮ ಮಲ್ಲಿನಾಥ್ ಹೊನ್ನಪ್ಪ ಕೋಳಿ ಏ ಸೊನ್ನಲಾದ ಪುರ ಸಿದ್ದರಾಮ ಶ್ರೀ ಜನಸಿ ಬಂದ ಜೋ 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 ಅವದ ಕೇಳ ಜನಸಿ ಬಂದ ಜೋ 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 ಮುದ್ದಾನ ಗೌಡನ ಮೋಹದ ಮಗನು ಸಿದ್ದರಾಮ ಜೋ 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 ಜೋಗಿಯಗ. ಏ ಮುದ್ದಾನ ಗೌಡನ ಮೋಹದ ಮಗನು ಸಿದ್ದರಾಮ ಜೋ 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 ಜೋಗಿಯಗ. ಏ ಬಲ್ಲಿದ ಭಕ್ತನ ಶಿಷ್ಯನಾಗೋ ಶ್ರೀ ಸಿದ್ದರಾಮ ಜೋ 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 ಅವದ ಕೇಳ ಸಿದ್ದರಾಮ ಜೋ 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 ರೇವಣ ಶಿಷ್ಯನ ಶಿಷ್ಯನಾಗೋ ಶ್ರೀ ಸಿದ್ದರಾಮ ಜೋ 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 ಈಯಗ. ಶಿಷ್ಯನಾಗೋ ಶ್ರೀ ಸಿದ್ದರಾಮ ಜೋ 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 ಅವದ ಕೇಳ ಸಿದ್ದರಾಮ ಜೋ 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 ಏ ರೇವಣ ಸಿದ್ಧನ ಶಿಷ್ಯನಾಗೋ ಶ್ರೀ ಸಿದ್ದರಾಮ ಜೋ ಜೋ ಜೋ.
ಜೋ ಜೋ ಗಿಯಗ ಗಾಗಿಯ ಜಿಯ ಜಿಯ.
ಏ ಹಿಂದಿನ ಶುಕ್ಲತ ಜನಿಸಿ ಬಂದ ಶ್ರೀ ಸಿದ್ದರಾಮ ಜೋ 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 ಅವದ ಕೇಳ ಸಿದ್ದರಾಮ ಜೋ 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 ಏ ಮೋಹನಗೌಡನ ಮುದ್ದಾನಗೌಡು ಸಿದ್ದರಾಮ ಜೋ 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 ಗೀಯಗ.
ಗಾಗಿಯ ಜಿಯ ಜಿಯ.
ಶಿವಪ್ಪ ನೀಲಪ್ಪ ರಪ್ಪ ಅವರ.
ನೀವು
ಬಲ್ಲೆದ ಮಲೈಗ ಭಕ್ತನಾಗು ಶ್ರೀ ಸಿದ್ದರಾಮ ಜೋ ಜೋ ಅವದ ಕೇಳ ಸಿದ್ದರಾಮ
ಭಕ್ತನಾಗೋ ಶ್ರೀ ಸಿದ್ಧರಾಮ ಜೋ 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 ಅವದ ಕೇಳ ಸಿದ್ಧರಾಮ ಜೋ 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 ಜೋ.
ಮಂದಾರಗಿರಿಯೋಳು ಸುಂದರ ಪಾದಕ ಸಿದ್ದರಾಮ
ಗಿರಿಯೋಳು ಸುಂದರ ಪಾದಕ ಸಿದ್ಧರಾಮ ಜೋ ಜೋ ಜೋ.
ಜೋ ಜೋ ಜಯಗ ಗಾಜೆ ಆಜೆ ಆಜೆಯ
ಏ ಮುಂದರ ಗಿರಿಯೋಳ ಸುಂದರ ಪಾದಕ ಸಿದ್ಧರಾಮ ಜೋ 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 ಜೋ.
ಜಯಗ ಆಜೆ ಆಜೆ ಆಜೆಯ.
ಹಿಂದಿನ ಶುಕ್ಲತ ಜನಿಸಿ ಬಂದ ಶ್ರೀ ಸಿದ್ಧರಾಮ ಜೋ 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 ಅವದ ಕೇಳ ಸಿದ್ಧರಾಮ ಜೋ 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 ಜೋ. ಮುದ್ದಣಗೌಡದ ಮೋಹದ ಮಗನು ಸಿದ್ಧರಾಮ ಜೋ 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 ಜೋ.
ಇದರಂತೆ ಶ್ರೀಶೈಲ ಶಿವಮೂರ್ತಿ ಸಾಕಿನ ತೋಳನೂರು.
ಏ ಎಷ್ಟ ನಾಮಕರಣ ಇಟ್ಟ ಕೈಲಾಸ ಕೊಂಟಾರೆಲ್ಲಾರು. ಏ ಯಾರು ನೋಡಲಿಲ್ಲ ಹೊತ್ತ ಹೊರಡುತ್ತಾನ. ಮುಂಜಾನೆ ಭೃಂಗಿ ಎಂಬು ಜಂಗಮ ಅವರ ಮನೆಗೆ ಬಂದಾನ. ನಿತ್ಯ ಅವರ ಮನೆಗೆ ಜಂಗಮರ ಬರ್ತದ ಬೇಗು ಬೆಳಗಾನ. ಈ ಪ್ರಾಣದಾಸೆ ಬಿಟ್ಟವರಿಗೆ ಪರಮಾತ್ಮ ಸಿಗತನ ಕಾರೇ. ಏ ಆಶನಿಗೆ ಅನಿಸಿಕೊಂಡ್ರು ಸತ್ಯ ಶರಣ ಶುದ್ಧ ಭಾವಲಿಂದ ಕೇಳ ಸಿದ್ಧರಾಮನ ಪುರಾಣ.
ದಿಯ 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 ದಿಯ.
ಏ ಕೂಸಿನ ಮುಖ ನೋಡಿ ಜಂಗಮ ಹರುಷದಿಂದ ಕುಣದಾಡಿಯ. ಏ ಕೂಗಿ ಕೂಗಿ ಎಬ್ಸತ್ತಿದ್ದ ಮನೆಗೆದ ಮಂದಿಗೆ.
ಮಲಗಿದ ಮಂದಿಗೆ
ಏ ಸಪ್ಪಳ ಕೇಳಿ ಎಚ್ಚರಾತ ಸುಗಲಾದೇವಿಗೆ. ಮೈ ಹಗರಾಗು ಕಾರಣ ಅಂತಳ ಗಾಬರಿಯಾಗಿ. ಏ ಅಷ್ಟು ನೋಡಿ ಕೂಸಿನ ನೋಡಿ ನಾಮಕರಣ ಕೊಂಡಾಡಿ. ಏ ಅದೇ ನಾಮಕರಣ ಬಂತ ಅವರ ಬಾಯಿಗೆ, ಬಹಳ ಆನಂದ ಆತ ಅವರ ತಾಯಿ ತಂದೆಗೆ.
ಜಿಯಾ ಜಿಯಾ ಜಿಯಾ
ಬಹಳ ಆನಂದ ಆತ ಅವರ ತಾಯಿ ತಂದೆಗೆ.
ಜಿಯಾ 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 ಬಡವರ
ಏ ಬಡವರ ಮನೆಗೆ ಭಾಗ್ಯ ತಾನಾಗಿ ಇಳದ ಬಂದಂತೆ. ಏ ಹಿಡಿಸಲಾರ್ದಷ್ಟ ಆನಂದ ಆತ ಅವರ ತಂದೆಗೆ. ಬಂಡಿ ಹೇರಿ ಸಕ್ಕರೆ ಹಚ್ಚಿ ಬಂದ್ರು ಸಂಧಿ ಸಂಧಿಗೆ. ಬಂಡಿ ಹೇರಿ ಸಕ್ಕರೆ ಹಚ್ಚಿ ಬಂದ್ರು ಬಂದ ಮಂದಿಗೆ.
ಬಂದ್ರು ಸಂಧೆ ಸಂಧೆಗೆ.
ಏ ವಿಷಾಡು ನಾಮಕರಣ ಏನು ಮಾಡ್ತಾರ ಮಾಸ್ತರ?
ಇಳಿಯಾಳ ಆಳುವಂತ ನಾಮಕರಣ ಕೊಂಡಾಡಿ.
ಆ ಪರಮಾತ್ಮ ನಮಗೆ ಇಂಥ ಆಶೀರ್ವಾದ ಮಾಡ್ಯಾನ ಅಂದ ಬಳಿಕ ಆ ಪರಮಾತ್ಮನ ಹೆಸರು ನಾವು ಎಂದೆಂದೂ ಮರಿಬಾರದು.
ಹೌದು ಹೌದು
ಅಂಥ ಪರಮಾತ್ಮ ನಾವು 70 ವರ್ಷದವರು ಆದರೂ ಸಹಿತ ನಮಗೆ 40 ವರ್ಷದವರು ಆಗುವಂಗ ಮಾಡಿ ಇಂಥದ್ದು ಒಂದು ಕೂಸನ ಕೊಟ್ಟಾನಂದ್ರೆ ಆ ಪರಮಾತ್ಮನ ನಾವು ಎಂದೂ ಮರಿಬಾರದು ಅಂತ ಹೇಳ್ತಾರೆ.
ಹೌದು ಹೌದು.
ವಿಷಾಣ ಮಾಡುವಂಥ ಪದ ಸಿದ್ದರಾಮ. ಏ ವಿಷಕೂಲವಾದ್ರ ಮರಿಬಾರ್ದು ನಾವು ಎಂದಿಗೆ. ಹೋಗೋ ಕಾಲಕ್ಕೆ ನಮ್ಮ ಕೈಯಾಗ ಕೊಟ್ಟನ ಹೊನ್ನಿನ ಬೆಂದಿಗೆ. ಏ ಎಳಿ ಬಾಳೆ ಸುಳಿವಂತ ಕೆರೆಯೋಳು ಸಿದ್ದರಾಮ. ಏ ದಿನ ದಿನಕ ಬೆಳೀತಿದ್ದ ಈ ಪರಿಯಾಗಿ.
ಪರಿಯಾಗಿ
ಮೊದಲ ಆಕಳ ಹೊಡ್ಕೊಂಡ ಮೊದಲ ಹೋದ ಮೊದಲ ಸುರುವಿಗೆ.
ಮೊದಲು ಏನ್ ಮಾಡಿದ ಪರಮಾತ್ಮ?
ಪರಮಾತ್ಮ ಏನು ಮಾಡ್ತಾನೋ
ಓಮೆಂಬು ಶಬ್ದ ಬದ್ದ ಆತನ ಬಾಯಿಗೆ.
ಅವನ ಬಾಯಿಗೆ ಓಮಮ್ಮು ಶಬ್ದ ಬಂತು,
6 ವರ್ಷ ತನಕ ಹುಡುಗ ಯಾರು ಕೂಡ ಮಾತಾಡಲಿಲ್ಲ.
ಯಾರ ಜೋಡ ಮಾತಾಡಲಿಲ್ಲ. ಮೊದಲ ಏ ಆಕಳ ಹೊಡ್ಕೊಂಡ ಬದಕ ಹೋದ ಮೊದಲ ಸುರುವಿಗೆ ಎಂದು ಕಂಡಿನಂತನ ಮುಕ್ತಿಗೋಡ ಅಂತನ ಗುರುವಿಗೆ.
ಆಕಳ ಹೊಡ್ಕೊಂಡು ಹೊಲಕ್ಕ ಮೊದಲ ಸುರುವಿಗೆ ಕಂಡಿನಂದ ಮುಕ್ತಿ ಕೊಡು ಅಂತನ ಗುರುವಿಗೆ.
ಯಾಕಂದ್ರೆ ಸಿದ್ದರಾಮ ಎಳಿ ಬಾಳೆ ಸುಳಿಯುವಂತ ಸಿದ್ದರಾಮ ದಿನ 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 ಈ ಪರಾಗಿ ಬೆಳ್ಯಾಕತ್ತಿ ಬಿಟ್ಟ.
ಏನ್ ಮಾಡ್ರು?
ಅವಾಗ ಏನು ಮಾಡ್ತಾನು, ಮೊದಲ ಯಾರ ಜೋಡಿ ಮಾತಾಡಲಿಲ್ಲ, ಓಮಮ್ಮು ಶಬ್ದ ಬತ್ತ ಅವನ ಬಾಯಿ.
ಏನ್ ಮಾಡ್ರು? ಹೌದು, 6 ವರ್ಷ ತನಕ ಹುಡುಗ ಯಾರು ಕೂಡ ಮಾತಾಡ್ಲಿಲ್ಲ,
6 ವರ್ಷ ದೊಡ್ಡವಾಗ್ಯನ ಕರೆ ಸಿದ್ದರಾಮ ಯಾರ ಜೋಡಿನೂ ಮಾತಾಡಲಿಲ್ಲ.
ಯಾರು ಕೂಡ ಮಾತಾಡ್ಲಿಲ್ಲ. ಯಾಕ?
ಯಾಕಂದ್ರೆ ಅಂತಲ್ಲಿ ಪರಮಾತ್ಮ ಅನ್ನುವಂಥದ್ದು ನೇಮ ನಿಷ್ಠೆಯಿಂದ ನಾವು ಭಕ್ತಿ ಇಟ್ಟು ದುಡ್ಕೋತಿದ್ದ.
ಹೌದು.
ಸ್ವತಃ ಪರಮಾತ್ಮನ ಜೋಡಿನ ನಾ ಮೊದಲು ಮಾತಾಡಬೇಕು ಅನ್ಕತನ ನಾ ಯಾರೋ ಜೋಡಿ ಮಾತಾಡಬಾರ್ದಂತ ತಿಳ್ಕೊಂಡು 6 ವರ್ಷ ಆಗೋತನ ಅವಾಗ ಬಾಯಿ ಇದ್ರು ಮಾತಾಡಕ್ಕೆ ಬರ್ತಿದ್ರು ಸಹಿತ ಆ ಪರಮಾತ್ಮನ ನಾಮಸ್ಮರಣೆ ಮಾಡಿ ಮೊದಲು ಅವನು ನೋಡಿ ಅವನು ಮಾತಾಡ್ಸಬೇಕಂತ ತಿಳ್ಕೊಂಡು 6 ವರ್ಷ ಆದರೂ ಸಹಿತ ಯಾರ ಜೋಡಿನೂ ಮಾತಾಡಲಿಲ್ಲ,
ಏನ್ ಮಾಡಿದ? ಏನ್ ಮಾಡ್ರು? ಏನ್ ಮಾಡ್ಯಾರು? ಆಕಳು ಹೊಡ್ಕೊಂಡು ಹೋದ ಹೊಲಕ್ಕೆ.
ಯಾರ ಜೋಡಿನೂ ಮಾತಾಡಲಿಲ್ಲ.
ಹೌದು.
ಇನ್ನು ನಾ ಏನು ಕೃತಗಳನ್ನ ಮಾಡ್ಬೇಕಂತ ತಿಳ್ಕೊಂಡು ಮೊದಲ ಸುರುವಿಗೆ ಏನು ಮಾಡ್ತಾನೋ, ಮೊದಲನೇ ಸುರುವಿಗೆ ಏನು ಮಾಡ್ತಾಳಂದ್ರ ಆಕಳ ಹೊಡ್ಕೊಂಡು ಹೊಲಕ್ಕೆ ಹೋಗ್ತಾನ.
ಏನ್ ಹೇಳ್ರಿ? ಹೌದು.
ಯಾಕಂದ್ರೆ ನಾ ಇನ್ನು ಆಕಳಾರ ಕಾಯ್ಬೇಕು, ನಾ ಏನು ಮಾಡಲಿ, ನಾಮಸ್ಮರಣೆ ಮಾಡಿ ನಾಮಸ್ಮರಣೆ ಮಾಡ್ಕೋತ ಪರಮಾತ್ಮನ ಚಿತ್ತಿದ್ರ ಅವ ನನಗೆ ಅಲ್ಲೇ ಭೇಟಿ ಹಾಕನಂತ ತಿಳ್ಕೊಂಡ ಆಕಳ ಹೊಡ್ಕೊಂಡು ಹೊಲಕ್ಕೆ ಹೋದ ಮಾಸ್ತರ್.
ಹೌದು. ಏನ್ ಮಾಡು? ಹೌದು.
ಹೊಲಕ್ಕೆ ಹೋಗಿ ಆಕಳುಗಳು ಏನು ಮಾಡ್ತಾಳು, ದನ ಹೋದ ಅಲ್ಲೇ ಹೊಲದಾಗ ಬಿಟ್ಟ, ಹೊಲದಾಗ ಬಿಟ್ಟು ಹೊಲದ ಸೀಮ್ಯಾಗ ಕೂತು ಹೊಲ ಎಲ್ಲ ತಿರುಗಾಡಕೋತ ಹೊಲದ ಸೀಮೆಗೆ ಬಂದ ನಿಂತು.
ಹಾ ಹಾ ಹೌದು.
ಹೊಲದ ಸೀಮ್ಯಾಗ ಬಂದ ನಿಂತಾಗ ಏನಾತ್ರಿ ಮಾಸ್ತರ?
ಏನಾಯ್ತು?
ಹೊಲದ ಸೀಮ್ಯಾಗ ಬಂದ ಅಲ್ಲಿ ಸಿದ್ದರಾಮ ನಿತ್ತ.
ಹೌದು.
ನಿಂತಾಗ ಅವನ ಕಣ್ಣಿಗೆ ಏನು ಕಾಣಿಸ್ತ?
ಏನು ಕಾಣಿಸ್ತು?
ಒಂದು ಅಷ್ಟು ಲಿಂಗ ಕಾಣಿಸ್ತ ಮಾಸ್ತರ್ ಅವಂಗ. ಯಾರಿಗೆ? ಸಿದ್ದರಾಮ.
ಹೌದು.
ಯಾಕಂದ್ರೆ ದಿನನಿತ್ಯ ಹೋಗ್ತಿದ್ದ, ಆಕಳ ಹೋದ ಹೊಲದಾಗ ಬಿಡ್ತಿದ್ದ, ಅಡ್ಡಾಡಕೋತ ಅಡ್ಡಾಡಕೋತ ತಿರುಗುತ್ತಿದ್ದ, ದಿನ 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 ಹಿಂಗೆ ಕೃತಗಳನ್ನ ಮಾಡ್ತಿದ್ದ.
ಹೌದು. ಹೌದು.
ಒಂದಾನೊಂದು ಟೈಮದಾಗ ದಿನ ಹೆಂಗೆ ಹೋಗ್ತಿದ್ದ ನೋಡ, ಹಂಗ ಅನ್ನ ಮೊಸರ ಬುತ್ತಿ ಕಟ್ಟಿಸ್ಕೊಂಡು ಏನು ಮಾಡ್ತಿದ್ದ, ಹೊಲಕ್ಕೆ ಹೋಗ್ತಿದ್ದ.
ಹೌದು.
ಹೊಲಕ್ಕೆ ಹೋದ ಟೈಮ್ದಾಗ ಒಂದಾನೊಂದು ದಿನ ಏನಾತು, ಹೊಲದ ಸೀಮ್ಯಾಗ ಹೋಗ್ಬೇಕಂತ ಕುಂಡಬೇಕಂತೇಳಿ ಅಲ್ಲಿ ಕೂತ.
ಏನಾಯ್ತು? ಹೌದು.
ಅವಾಗ ಒಂದು ಅಷ್ಟಲಿಂಗ ದೃಷ್ಟಿ ಬಿತ್ತ ಅವಾಗ.
ಹೌದು.
ದೃಷ್ಟಿ ಬಿದ್ದಾಗ ಅವಾಗ ಏನು ಮಾಡಿದ, ನನ್ನ ಭಗವಂತ ನನಗೆ ಇಲ್ಲಿ ಶಕ್ಕ ನೋಡತ್ತ ತಿಳ್ಕೊಂಡ ಆ ಲಿಂಗ ಸ್ಮರಣೆ ಮಾಡಕ್ಕೆ ಹತ್ತಿ ಬಿಡ್ತಾನ.
ಏನ್ ಮಾಡ್ಯಾರು? ಹೌದು.
ಯಾಕಂದ್ರೆ ಅಲ್ಲೇ ಇದ್ದಂಥ ಹೂವು ಪತ್ರಿ ಎಲ್ಲ ತಗೊಂಡು ಬಂದ ಆ ಲಿಂಗದ ಪೂಜೆ ಮಾಡಾಕ ಹತ್ತಾನು.
ಹೌದು.
ಅವಾಗ ಏನು ಮಾಡ್ತಾನ ಸಣ್ಣ ಹುಡುಗ ಸಿದ್ದರಾಮ 6 ವರ್ಷದವ.
ಏನ್ ಮಾಡ್ತಾರು?
ಯಾಕಂದ್ರೆ ಸಿದ್ದರಾಮ 6 ವರ್ಷದವ ಇದ್ದ ಕರೆ ಅವಾಗ ಭಕ್ತಿ ಅನ್ನುವಂಥದ್ದು ಎಟ್ಟು ಎತ್ತು ನೋಡು ಮನುಷ್ಯನ್ಯಾಗ.
ಹೌದು.
ಯಾಕಂದ್ರೆ ಅಂಥ ಹುಡುಗ ಏನು ಮಾಡ್ತಾನ,
ಹಾ, ಮನ್ಯಾಗ ಕಟ್ಟಿದ ಬುತ್ತಿ ರೊಟ್ಟಿ.
ಮನ್ಯಾಗ ಕಟ್ಟಿದ ಬುತ್ತಿ ರೊಟ್ಟಿ ಅನ್ನ ಮೊಸರ ಅದ ದೇವಿಗೆ ನೆವಾದಿ ಮಾಡ್ತಾನು.
ಹಾ,
ಅದನ್ನ ನೆವಾದಿ ಹಿಡ್ದ ಅದನ್ನ ಬುತ್ತಿ ಏನು ಮಾಡ್ತಾನು, ಅದೇ ಬುಟ್ಟಿ ಊಟ ಮಾಡವ 6 ತಾಸಿಗೆ.
ಅದೇ ಬುತ್ತಿ ಊಟ ಮಾಡವ 6 ತಾಸಿಗೆ. ಹೌದು.
ಯಾಕಂದ್ರ ಮೊದಲು ತಂದ ಪರಮಾತ್ಮನ ಸೇವೆ ಮಾಡವ.
ಹೌದು.
ಮನ್ಯಾಗ ಏನು ಕಟ್ಟಿ ಕೊಟ್ಟಂತ ಬುತ್ತಿ ತೆಗೆದು ಅದ ದೇವರಿಗೆ ನೆವಾದಿ ಮಾಡ್ತಿದ್ದ.
ಹೌದು.
ಮೊದಲು ದೇವರ ಸೇವೆ ತದನಂತರ ಉಳಿತಂದ್ರ ನನಗೆ ಆತ ಹೇಳ್ತಿದ್ದವು.
ಹೌದು.
6 ವರ್ಷದವ ಇದ್ದ ಕರೆ.
ಹಾ,
ಅವಾಗ ಏನು ಮಾಡ್ತಾನ ಮುಂದ, ಅದ ದೇವರಿಗೆ ನೆವಾದಿ ಹಿಡ್ದ.
ಏನ್ ಮಾಡ್ರು? ಹಾ,
ಏ ಮನ್ಯಾಗ ಕಟ್ಟಿದ ಬುತ್ತಿ ತೆಗೆದ ಅದ ದೇವರಿಗೆ ನೆವಾದಿ ಮಾಡಿ ಏ ಅದ ಬುತ್ತಿ ಊಟ ಮಾಡವ 6 ತಾಸಿಗೆ.
ಹಿಡದ ಅದೇ ಬುದ್ಧಿ ಊಟ ಮಾಡವ 6 ತಾಸಿಗೆ.
ಎಂತ ಮನಸ್ಸ ನೋಡಿ 6 ವರ್ಷದ ಸಣ್ಣ ಕೂಸಿಗೆ.
ಎಂತ ಮನಸ್ಸು ನೋಡಿ 6 ವರ್ಷದ ಸಣ್ಣ ಶಿಶುವಿಗೆ. ಆದಿ ಆದಿಯ ದಿಯಾ ದಿಯಾ ದಿಯಾ
ಎಂತ ಮನಸ್ಸ ನೋಡ್ರಿ 6 ವರ್ಷದ ಸಣ್ಣ ಶಿಶುವಿಗೆ.
ವರ್ಷ ಸಣ್ಣ ಹುಡುಗಿಗೆ. ಆದಿ ಆದಿಯ ದಿಯಾ
ಮಲ್ಲಿಕಾರ್ಜುನ ಬಾವ ಬಂದಾನ ಕೇಳ್ರಿ ಅವರ ಹೊಲಕ, ಕೇಳ್ರಿ ಅವರ ಹೊಲಕ.
ಕೇಳ್ರಿ ಅವರ ಹೊಲಕ.
ಮಡದಿನ ಕರ್ಕೊಂಡು ಬಂದ ಆ ಕ್ಷಣಕ. ಸಿದ್ದರಾಮಗ ಹುಟ್ಟಿತು ಅರವ ಇವೇ ನನ್ನ ಗುರುವ, ಮುಗದ ನಿತ್ತ ಕರವ ಬಿದ್ದಾನ ಪಾದಕ.
ನನ್ನ ಪಾದಕ.
ಎಂದು ಕಂಡಿನಂತನ ಮುಕ್ತಿ ಕೊಡ ಅಂದಾನ.
ಮೂವರು ಬಂದಿರಿ ಸ್ವಾಮಿ. ಏನ್ ಹೇಳ್ತಾನೆ ಸಿದ್ದರಾಮೇಶ್ವರ ಅಲ್ಲಿ?
ಸಿದ್ದರಾಮೇಶ್ವರ ಏನಂತ ಹೇಳ್ತಾನು?
ಮೂವರು ಬಂದಿರಿ ಸ್ವಾಮಿ,
ದೂರದಿಂದ ಬಂದರಿ ಸ್ವಾಮಿ, ಹಸ್ದಾರೇನು ಹೇಳ್ರಿ, ನಿಮಗ ಕಬ್ಬ ತನಿ ತರತನ ತಿನ್ನಾಕ ಅಂತ ಹೇಳ್ತಾನ. ಏನು ಹೇಳ್ತಾನ ಸಣ್ಣ ಹುಡುಗ ಸಿದ್ದರಾಮ?
ಏನ್ ಹೇಳ್ತಾರಪ್ಪ?
ಎಂಥ ಭಕ್ತಿ ಇವನ ತೆಕಾಯ್ತಿ ಅಂತ ತಿಳ್ಕೊಂಡು ಏನು ಮಾಡ್ತಾನು?
ಹ್ಞೂ ಅನ್ಬೇಡ. ಹಾ,
ಸಾಕ್ಷಾತ್ ಮಲ್ಲಿಕಾರ್ಜುನ್ ಇವನ ಭಕ್ತಿ ಪರೀಕ್ಷೆ ಮಾಡೋ ಸಂಬಂಧ ನೋಡ, ಈ ಸಿದ್ದರಾಮೇಶ್ವರನ ಭಕ್ತಿ ಪರೀಕ್ಷೆ ಮಾಡೋ ಸಂಬಂಧ ಅಲ್ಲಿ ಆ ಮ್ಯಾಲಿನ ಗುಡಿಯಾಗ ಕೂತ ನೋಡ, ಆ ಮಲ್ಲಿಕಾರ್ಜುನ ಬಂದತ್.
ಏನ್ ಮಾಡ್ಯಾರು? ಹಾ, ಹೌದು,
ಏನ ನೋಡಾಕ ಸಣ್ಣ ಹುಡುಗ ಸಿದ್ದರಾಮ ಇಟ್ಟ ಬುದ್ಧಿ ಶಕ್ತಿಶಾಲಿ ಅದ ನೀವ.
ಸಿದ್ದರಾಮೇಶ್ವರನ ಪರೀಕ್ಷೆ ಮಾಡಾಕ. ಹೌದು,
ಇವನ ಭಕ್ತಿ ಎಂತಾದತ್ತಂದ್ರೆ ಇನ್ನ ಇವನು ಪೂರ್ಣವಾಗಿ ನೋಡ್ಬೇಕು ಇವನ ಭಕ್ತಿ ಅಂತ ತಿಳ್ಕೊಂಡ ಮಲ್ಲಿಕಾರ್ಜುನ ಬಂದತ್ತ ಮಡದಿನ ಕರ್ಕೊಂಡ್
ಹಾ, ಬರೋಟಿಗೆ ಸೇವಾ ಮಾಡಬೇಕಂತ ಪರಮಾತ್ಮ ಅಂತ ಹೇಳ್ತಾರು.
ಬಂದ ಅಲ್ಲಿ ನಿಲ್ಲುಗುಟ್ಟಿಗೆ, ಹೊಲದ ಸೀಮ್ಯಾಗ ನಿಲ್ಲುಗುಟ್ಟಿಗೆ ಅವಾಗ ಸಿದ್ದರಾಮಗೆ ಹೋಗಿ ನಿತ್ತ ನೋಡ್ತಾನ ಅವ್ರನ್ನಿಬ್ರು.
ಏನ್ ಹೇಳ್ತಾರು? ಹೌದು
ನಿತ್ತ ನೋಡಿದಾಗ ಅವಾಗ ಒಂದು ಅರಿವು ಮೂಡಿತಾವ ಸಿದ್ದರಾಮಗೆ. ಏನಂತೇಳಿ ಹೇಳಿ, ನಾ ಗುರು ಏನು ಹುಡುಕ್ಯಾಡ್ತೀನಿ ನೋಡು, ಅಂತ ಗುರು ಇವತ್ತು ನನ್ನ ಮುಕ್ತಿ ಕೊಡಾಕ ಬಂದಾನಂತ ತಿಳ್ಕೊಂಡ, ಇವೇನು ನನ್ನ ಗುರು ಇವತ್ತು ಬಂದಾನಪ್ಪ ಅಂದಿನ ಹಿಡ್ಕೊಂಡು ಇವತ್ತು ಬಂದೆ ಆ ಪರಮಾತ್ಮ ಅಂತ ತಿಳ್ಕೊಂಡ, ನನ್ನ ಗುರು ಬಂದಾನಂತ ತಿಳ್ಕೊಂಡು ಹೋಗಿ ಪಾದಕ ಬೀಳ್ತಾನ.
ಹೌದು ಹೌದು, ಇವೇ ನಾನು ಗುರು. ಏನ್ ಮಾಡ್ತಾರು? ಹೌದು,
ಸಣ್ಣ ಹುಡುಗ ಸಿದ್ದರಾಮೇಶ್ವರ ಮಲ್ಲಿಕಾರ್ಜುನ ಪಾದಕ ಬಿದ್ದು ಕೇಳ್ತಾನು,
ಏನಂತ?
ಸ್ವಾಮಿ ನನಗೆ ಪೂರ್ಣ ಆಶೀರ್ವಾದ ಮಾಡ್ರಿ ಅಂತ ಕೇಳ್ತಾನ ಮಲ್ಲಿಕಾರ್ಜುನ್.
ಹೌದು,
ಕೇಳಿದಾಗ ಅವಾಗ ಸಿದ್ದರಾಮ ಏನಂತಾನು, ಭಾಳ ದೂರದಿಂದ ಬಂದಂಗೆ ಕಾಣ್ತೀರಿ, ಹಸ್ದ್ರೇನು ಹೇಳ್ರಿ, ಮಾಡತ್ತೀನಿ ನಿಮ್ಮ ಸೇವಾ, ನೀವು ಏನು ಹೇಳ್ತಾನ ಅದನ್ನು ತಂದು ಕೊಡ್ತನು, ಕಬ್ಬ ತನಿ ಸುಲಗಾಯಿ ತಂದು ಕೊಡ್ತಾನೆ ನಿಮ್ಗೆ ತಿನ್ನಾಕ ಆತ ಕೇಳ್ತಾನ.
ಏನಂತಾರು? ಹೌದು, ಮಾಡುವ ನಿಮ್ಮ ಸೇವಾ. ಹೌದು
ಅವ ಅಟ್ಟ ಅಂದಾಗ ಮಲ್ಲಿಕಾರ್ಜುನ ನಾವು ದೂರದಿಂದ ಬಂದಿದ್ದೀವಿ ಅಂತ ಹೇಳ್ತಾನೆ.
ಹೌದು ಹೌದು,
ಆದ್ರೆ ಅವಾಗ ಏನು ಬೇಕಾಗಿತ್ತು?
ಏನ್ ಬೇಕಾಗಿತ್ತು?
ಮಲ್ಲಿಕಾರ್ಜುನ ದೂರದಿಂದ ನಾವು ಬಂದದೀಪ, ನಮಗೆ ಭಾಳ ಹೊಟ್ಟೆ ಹಸದೈತೆ ಅಂತ ಹೇಳಿದ.
ಹೌದು,
ಅವಾಗ ಸಣ್ಣ ಹುಡುಗ ಸಿದ್ದರಾಮೇಶ್ವರ ಏನು ಮಾಡ್ತಾನು, ಹೊಲ ಎಲ್ಲ ತಿರುಗಾಡ್ಕೊತ ತಿರುಗಾಡ್ಕೊತ ಹೋಗಿ ಕಬ್ಬ ತಂದ.
ಏನ್ ಮಾಡಿದ?
ಹಾ.
ಕಬ್ಬ ತಂದ, ಸುಲಗಾಯಿ ತಂದ, ಶೀಟ್ನಿ ತಂದ ಮಾರ್ಯ ಮುಂದೆ ಇಡ್ತಾನ ಮಲ್ಲಿಕಾರ್ಜುನ ಮಾರ್ಯ ಮುಂದೆ.
ಹೌದು. ಹೌದು.
ಭಾಳ ಹಸ್ದಂಗೆ ಕಾಣ್ತೀರಿಪ್ಪ ಪರಮಾತ್ಮ, ಇದನ್ನ ನೀವು ಸೇವನೆ ಮಾಡ್ರಿ, ಭಾಳ ಹಸ್ದಂಗೆ ಕಾಣ್ತೀರಿ ಅಂತೇಳಿ ಮಾರ್ಯ ಮುಂದೆ ತಂದು ಇಟ್ಟಾನ.
ಹೌದು. ಹಾ. ಹೌದು.
ಇಟ್ಟಾಗ ಅವಾಗ ಮಲ್ಲಿಕಾರ್ಜುನ ಏನು ಮಾಡ್ಯಾನು?
ಹಾ, ಮುಗಿಸೇ ಬಿಟ್ಟನು.
ಏನ್ ಮಾಡ್ಯಾನ್ರಿ?
ಮಲ್ಲಿಕಾರ್ಜುನ ಏನು ಮಾಡ್ಯಾನು?
ಏನ್ ಮಾಡ್ಯಾನ?
ಶಿಷ್ಯ ತಂದು ಕೊಟ್ಟಾನಂದ ಬೆಳಕ ಇದನ್ನ ನಾ ನೋಡಬೇಕಂತ ತಿಳ್ಕೊಂಡು ಮಡದಿನ ಕರ್ಕೊಂಡು ಮಲ್ಲಯ್ಯನವ್ರು ಎಲ್ಲ ತಿಂದಾರ.
ಏನ್ ಮಾಡ್ತಾರ? ಹೌದು.
ಎಲ್ಲ ತಿಂದಾರ ಕರೆ ಅವಾಗ ಏನು ಬೇಕಾಗಿತ್ತು?
ಏನ್ ಬೇಕಾಯ್ತು?
ಕೇವಲ ಶಿಷ್ಯ ಬಂದ ಪದಾರ್ಥ ಭಾಳ ಸವಿ ಐತಿದ್, ಇಂಥ ಸವಿನ ಎಂದೂ ನೋಡಿಲ್ಲ ಅಂತ ಹೇಳ್ತಾನೆ ಮಲ್ಲಿಕಾರ್ಜುನ್.
ಹೌದು.
ಯಾಕಂದ್ರೆ ಇನ್ಕತನ ನಾ ಎಲ್ಲ ಸೇವನೆ ಮಾಡೇನಿ ಕರೆ ಭಕ್ತರದ ಇಂಥ ಭಕ್ತ ಕೊಟ್ಟಂತ ಸೇವನೆನ ಯಾವಾಗೂ ಮಾಡಿಲ್ಲ.
ಹಾ. ಹೌದು.
ಈ ಭಕ್ತನ ಭಕ್ತಿನ ಭಾಳ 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 ದ್ವಾರದೈತಿ ಅಂತ ಹೇಳ್ತಾನೆ ಮಲ್ಲಿಕಾರ್ಜುನ್.
ಹೌದು.
ಅವಾಗ ಅವ ಏನು ಮಾಡ್ತಾನೆ ಮಲ್ಲಿಕಾರ್ಜುನ?
ಏನ್ ಮಾಡಿದ?
ಅವ ಎದಕ್ಕೆ ಬಂದಿದ್ರಿ ಮಾಸ್ತರ?
ಯಾತಕ್ಕೆ ಬಂದಿದ?
ಅವಾಗ ಈ ಕಬ್ಬ ಸುಲಗಾಯಿ ಶೀತನಿ ತಂದು ಏನು ಇಟ್ಟಾನ ನೋಡು, ಇದು ಬ್ಯಾಡಾಗಿತ್ತು ಮಲ್ಲಿಕಾರ್ಜುನಗ.
ಹೌದು. ಹೌದು.
ಏನು ಬೇಕಾಗಿತ್ತು?
ಏನು ಬೇಕಾಗಿತ್ತು?
ಇವು ದಿನನಿತ್ಯ ಮನೆಯಿಂದ ಏನು ಕಟ್ಕೊಂಡು ಬರ್ತಿದ್ ನೋಡು ಬುತ್ತಿ, ದಿನನಿತ್ಯ ಏನು ನನಗೆ ನೀ ಮಾಡ್ತಿದ್ಲ ನೀವು ಹಾದಿ, ಅದು ನನಗೆ ಬೇಕಾಗೈತೆ ಅಂತ ತಿಳ್ಕೊಂಡ ಅದು ನೀವೇನು ತರ್ತಾನೋ ಇಲ್ಲೋ, ಏನು ತರುವಂಗೆ ಇವೇನು ಕಾಣುವಲ್ಲ, ಅದು ನನಗೆ ಅನ್ನ ಮೊಸರ ಬೇಕಾಗೈತಿ, ಇವೇನು ತರುವಂಗೆ ಕಾಣಂಗಿಲ್ಲ, ಇದ್ರ ಮೇಲೆ ಮುಗಿಸ್ತಾನ ಬಾ ಅಂತ ತಿಳ್ಕೊಂಡು ಮಲ್ಲಯ್ಯ ಒಂದು ಆಟ ಹೂಡಿದ.
ಅನ್ನ ಮೊಸರ. ಹೌದು. ಏನ್ ಮಾಡಿದ್ವು? ಹೌದು. ಏನ್ ಮಾಡಿದ್ವು?
ಏನು ಮಾಡ್ತಾನೋ?
ಏನ್ ಮಾಡಿದ್ಪ?
ಕಬ್ಬ ತನಿ ಸುಲಗಾಯಿ ತಂದು ತಿಂದ ಮೇಲೆ ಏನು ಮಾಡ್ತಾನೋ?
ಏನ್ ಮಾಡ್ತಾರ?
ಸಿದ್ದರಾಮ ತಕ್ಷಣ ನೀರು ತಂದು ಕೊಟ್ಟ. ನೀರು ಕುಡಿದು ಗುಟ್ಟಿಗೆ ಮಲ್ಲಯ್ಯನವ್ರು ಏನು ಮಾಡ್ತಾರೋ, ನೀರು ಏನು ಕುಡಿತಿದ್ದ, ನೀರು ಕುಡಿತು ಕುಡಿತನ ಮಲ್ಲಯ್ಯನವ್ರು ನೆಲಕ್ಕೆ ಬಿದ್ದು ಬಿಟ್ಟಾರ.
ಏನ್ ಮಾಡ್ರು? ಹೌದು.
ಯಾಕೆ
ಯಾಕೆ ನೆಲಕ್ಕೆ ಬಿದ್ರ?
ಯಾಕೆ ನೆಲಕ್ಕೆ ಬಿದ್ದಾರ ಅಂದ್ರೆ ಇವೇನು ನನಗೆ ಅನ್ನ ಮೊಸರ ತರುವಂಗೆ ಕಾಣುವಲ್ಲಿನ, ಇವನ ಕೈಲಿ ಹೆಂಗಾರ ಅನ್ನ ಮೊಸರ ತರುವಂಗೆ ಮಾಡಬೇಕು, ಇವನು ಭಕ್ತಿನ ಪರೀಕ್ಷೆ ಮಾಡೋ ಸಂಬಂಧ ತೆಳಗೆ ಬಿದ್ದು ಹೊಳ್ಯಾಡಕತ್ತಿ ಬಿಡ್ತಾನೆ.
ಹೌದು. ಏನ್ ಮಾಡ್ರು? ಹೌದು.
ತೆಳಗೆ ಬಿದ್ದು ಹೊಳ್ಯಾಡಕತ್ತಾಗ ಅವಾಗ ಏನಾತು?
ಸಿದ್ದರಾಮೇಶ್ವರ ಏನ್ ಮಾಡ್ತಾರೋ?
ಸಿದ್ದರಾಮ ಓಡುತ್ತ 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 ಹೋಗ್ಕಾನ ಅವನ ತೇಕ್.
ಹೌದು.
ಯಾರ ತೇಕ?
ಮಲಯಗೆ ಹೋಗ್ತೇಕ.
ಮಲ್ಲಯ್ಯನ ತೇಕ್ ಹೋಗ್ಕಾನು.
ಹೌದು.
ಅವಾಗ ಸಿದ್ದರಾಮ ಕೇಳ್ತಾನ, ಯಾಕ್ರಿ ಮಲ್ಲಯ್ಯ ನಿಮ್ಗೆ ಏನು ಬೇಕಾಗೈತಿ, ಏನಾಗತೈತಿ, ಹಿಂಗ್ಯಾಕೆ ಬಿದ್ದು ಹೊಳ್ಯಾಡತ್ತರಿ ಅಂತ ಕೇಳ್ತಾನು.
ಏನತ್ತ? ಹೌದು. ಹೌದು.
ಅವಾಗ ಆ ಮಲ್ಲಯ್ಯನವ್ರು ಹೇಳ್ತಾರೆ ಸಿದ್ದರಾಮಗ, ಏನು ಹೇಳಲಿ ಸಿದ್ದರಾಮ, ಹೇಳಲಾರೇನು, ಹೊಟ್ಯಾಗ ಉರುಪಿ ಬಿಟ್ಟೈತಪ್ಪ, ಬೆಂಕಿ ಬಿದ್ರ ನಾ ತಾಳಲಾರೇನು ಸಿದ್ದರಾಮ ಅಂತ ಹೇಳ್ತಾನೆ.
ಏನತ್ತ? ಹೌದು. ಹಾ, ಏನು ಬೇಕ್ರಿ ನಿಮಗ?
ಹೊಟ್ಯಾಗ ಉರುಪಿ ಬಿಟ್ಟೈತಿ ನನಗ, ಬೆಂಕಿ ಬಿದ್ರ ನಾ ತಾಳಲಾರೇನು ಅಂತ ಹೇಳ್ತಾನ.
ಹಾ. ಹೌದು.
ಅರ್ಧ ತಾಸಿನೊಳಗ ನೀನು ಅನ್ನ ಮೊಸರ ತಂದ ಕ್ವಾಟ್ರ, ಏ ಆತ್ಮ ಸಂತೋಷದಿಂದ ನಾನು ಉಂಡ ಎಳವೇನು, ನೀನು ತರದಿದ್ರ ಇಲ್ಲೇ ನಾನು ಪ್ರಾಣ ಬಿಡುವೇನು,
ತಂದ ಕ್ವಾಟ್ರ ಆತ್ಮಶಾಸ್ತ್ರದಿಂದ ನೀನು ತಡೆದಿದ್ರ ಆದಿಯ ದಿಯ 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 ದಿಯ
ನೀವು ತರದಿದ್ರ ಇಲ್ಲೇ ನಾನು ಪ್ರಾಣ ಬಿಡುವೇನು.
ದಿಯ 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 ದಿಯ
ಏ ಎಷ್ಟ ಕೇಳಿ ಸಿದ್ದರಾಮ ಓಡುತ್ತ ಮನೆಗೆ ಹೋದ. ಏ ಅನ್ನ ಮೊಸರ ಕಟ್ಟಂತವರ ತಾಯಿಗೆ ಹೇಳ್ಯಾನು. ಬುತ್ತಿ ಕಟ್ಟಿಸಿಕೊಂಡ ತಿರುಗಿ ಅವ ಹೊಲಕ್ಕ ಬಂದಾನು. ಹೊಲಕ್ಕ ಬರುದ್ರೊಳಗ ಮಲ್ಲಯ್ಯನವರು ಮಾಯವಾದಾರು. ಏ ಮೊದಲ ಕೊತ್ತ ಜಾಗ ನೋಡಿ ಹೊಲ ಎಲ್ಲ ತಿರಗ್ಯಾಡಿ. ಏ ಸಣ್ಣ ಹುಡುಗ ಕಣ್ಣ ತುಂಬ ನೀರ ತಂದಾನು. ಮಗನ ಮಗನ ಎಂದು ಜಂಗಮ ನನ್ನ ಪ್ರಾಣ ಕೊಂದಾನು. ಮಗನ ಮಗನ ಎಂದು ಜಂಗಮ ನನ್ನ ಪ್ರಾಣ ಕೊಂದಾನು. ಏ ಮೊದಲ ಕೊತ್ತ ಜಾಗ ನೋಡಿ ಹೊಲ ಎಲ್ಲ ತಿರಗ್ಯಾಡಿ. ಏನು ಮಾಡ್ತಾನೆ ಸಿದ್ದರಾಮ?
ಏನ್ ಮಾಡ್ರು?
ಓಡುತ್ತ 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 ಇವಾಗ ಮಲ್ಲಿಕಾರ್ಜುನ ನನಗೆ ಅನ್ನ ಮೊಸರ ಕಟ್ಕೊಂಡು ಬರುತ್ತನ, ನೀಗ ಅನ್ನ ಮೊಸರ ಕಟ್ಕೊಂಡು ಬಂದೆ ಅಂದ್ರೆ ನನ್ನ ಪ್ರಾಣ ಉಳಿತೈತೋ ಸಿದ್ದರಾಮ, ಇರ್ಲಿಕ್ಕಂದ್ರ ಇವತ್ತು ನನ್ನ ಪ್ರಾಣ ಇಲ್ಲೇ ಹೊಕ್ಕತಿ ಅಂತ ಹೇಳ್ತಾನೆ.
ಹಾ, ಹೌದು ಹೌದು.
ಅವಾಗ ಹೇಳಿದಾಗ ಸಿದ್ದರಾಮ ಏನು ಮಾಡ್ಯಾನ?
ಏನ್ ಮಾಡ್ಯಾರು?
ಯಪ್ಪ ಪರಮಾತ್ಮ, ಅನ್ನ ಮೊಸರ ತರ್ಲಿಕ್ಕ ನಿನ್ನ ಪ್ರಾಣ ಹೋದ್ರ ನಾ ಹೆಂಗ ಮಾಡ್ಲು ಪರಮಾತ್ಮ, ಬೇಕಾದ್ರೆ ನಿನಗೆ ನನ್ನ ಜೀವ ಬೇಕಾರ ಕೊಡ್ತಾನ ಅಂತ ಹೇಳ್ತಾನೆ ಸಿದ್ದರಾಮ.
ಅಂದ. ಹೌದು
ನಿನ್ನ ಸಲುವಾಗಿ ನನ್ನ ಪ್ರಾಣ ಕೊಡ್ತಾನೆ ಕರೆ, ನಿನ್ನ ಪ್ರಾಣ ಬಿಡಬೇಡ ಭಗವಂತ, ಈ ಚಲನವಲನ ಹೆಂಗಾಗೋದು ಆತ ಕೇಳ್ತಾನೆ.
ಹೌದು ಹೌದು.
ಅವಾಗ ಏನಂತ ಹೇಳ್ತಾನ ಸಿದ್ದರಾಮ?
ಏನ್ ಮಾಡ್ಯಾರು?
ಅನ್ನ ಮೊಸರ ಕೊಟ್ಟಿಸಿಕೊಂಡು ಬರ್ಬೇಕಂತೇಳಿ ಓಡುತ್ತ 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 ಮನೆಗೆ ಹೋಗ್ಕಾನು.
ಹೋದಾಗ
ಮನೆಗೆ ಹೋಗಿ ತಾಯಿಗೆ ಹೇಳ್ತಾನೆ.
ಹಾ,
ತಾಯಿ ಕೇಳ್ತಾಳೆ ಸಿದ್ದರಾಮನ್ ಏನತ್ತ, ಯಾಕೋ ತಮ್ಮ ಇಟ್ಟು ಲಗುಟು ಬಂದು ಇಟ್ಟು ಜಲ್ದಿ ಬಂದು, ಆಕಳುಗಳು ಎಲ್ಲಿದಾವು ದನಗಳು ಎಲ್ಲಿದಾವು ಅಂತ ಕೇಳ್ತಾಳೆ ತಾಯಿ.
ಏನದು? ಹಾ, ಹೌದು.
ಕೇಳಿದಾಗ ಅವಾಗ ಸಿದ್ದರಾಮ ಹೇಳ್ತಾನು, ಏನಿಲ್ಲ ತಾಯಿ, ದನಗಳು ಎಲ್ಲಿ ಹೋಗಿಲ್ಲ, ಏನೂ ಮಾಡಿಲ್ಲ, ಅಲ್ಲೇ ಹೊಲದಾಗ ಮೇಯಾಕ ಬಿಟ್ಟನಿ, ಆದ್ರೆ ನನಗೆ ಮತ್ತೆ ಹೊಳೆ ಹಸುವಾಗ್ಯಾವ, ನನಗೆ ಅನ್ನ ಮೊಸರ ಬೇಕಾಗೈತಿ ಅಂತ ಕೇಳ್ತಾನೆ.
ಏನಂತ? ಹೌದು ಹೌದು.
ಯಾಕಂದ್ರ ಜಂಗಮ ಬಂದಾನು ಅವಾಗ ಬೇಕಾಗೈತಿ ಅಂತ ಹೇಳಿಲ್ಲ ಅವ, ಸ್ವತಃ ನನಗೆ ಬೇಕಾಗೈತಿ ಮತ್ತೆ ನನಗೆ ಹಸುವಾಗ್ಯಾವ, ಅದರ ಸಂಬಂಧ ನಾ ಬಂದಾನೆ, ಅನ್ನ ಮೊಸರ ನನಗೆ ಕಟ್ಟಿ ಕೊಡನಿಲ್ಲ ಗುಟ್ಟ ಅಂತ ಹೇಳ್ತಾನು.
ಇಲ್ಲ. ಹೌದು ಹೌದು
ಒಟ್ಟ ಲೇಟ್ ಮಾಡಕ್ಕೆ ಹೋಗಬೇಡ ಅವ್ವ, ಈಗ ಸದ್ದ ಕಟ್ಟಿ ಕೊಡತ್ ಹೇಳಿ.
ಹೌದು.
ಅವಾಗ ಅವಸರ ಮಾಡಿ ಮಗಗೆ ಹಸುವಾಗೈತು ಬಾ ಅಂತ ತಿಳ್ಕೊಂಡ ಅನ್ನ ಮೊಸರ ಕಟ್ಟಿ ಮತ್ತು ಅವನ ಕೈಯಾಗ ಕೊಟ್ಟ.
ಕಟ್ಟಿಕೊಟ್ರು.
ಓಡುತ್ತ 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 ಹೊಲಕ್ಕೆ ಬಂದಾನ.
ಹೌದು
ಹೊಲಕ್ಕೆ ಬಂದು ನೋಡ್ತಾನ ಸಿದ್ದರಾಮ ನಿತ್ತ ಜಾಗ ನೋಡ್ತಾನು.
ಹೌದು.
ನೋಡಿದಾಗ ಸಿದ್ದರಾಮ ನೋಡಿದಾಗ ದಿಂಗಾಗಿ ಬಿಟ್ಟವ. ಯಾಕಂದ್ರ ಅವಾಗ ಏನೇನು ಕಾಣಲಿಲ್ಲ ಸಿದ್ದರಾಮ.
ಹಂಗ? ಹೌದು.
ಅವಾಗ ಸಣ್ಣ ಹುಡುಗ ಸಿದ್ದರಾಮ ಏನು ಮಾಡ್ತಾನೋ, ಮಗನ ಮಗನ ಅಂತ ಹೇಳ್ಕೋತ, ಮಗ ಮಗ ಅಂತ ಹೇಳ್ಕೋತ ಇನ್ಕತನ ನನ್ನ ಸೇವೆ ಮಾಡ್ಕೊಂಡ
ಏನ್ ಮಾಡ್ಯಾರು? ಹಾ, ಜಂಗಮನನ್ನ ಹೌದು.
ಈ ಜಂಗಮ ಮಾಯಾಗ್ಯಾನ ಅಂದ್ರ ಇನ್ನು ನಾ ಏನು ಮಾಡ್ಲಿ ಅಂತ ಹೇಳಿ ಏನು ಮಾಡ್ತಾನೋ, ಎಂಥ ಪರಮಾತ್ಮ ನನಗೆ ಸಿಕ್ಕಿಲ್ಲ ಅಂತ ತಿಳ್ಕೊಂಡ ಮೊದಲು ನೋಡಿ ಜಾಗ ಎಲ್ಲ ಹುಡುಕಾಡಿ ನೋಡ್ತಾನೋ, ಪರಮಾತ್ಮ ಸಿಗಲಿಲ್ಲ, ಇವು ನನಗೆ ಸಿಗಂಗಿಲ್ಲ ಬಾ ಅಂತ ತಿಳ್ಕೊಂಡು ಕಣ್ಣು ತುಂಬ ನೀರು ತಂದ 6 ವರ್ಷದ ಸಿದ್ಧರ ಹುಡುಗ ನೀರು ತಂದ ಅಳ್ಕೋತ ಅಳ್ಕೋತ ಕುಂಡ್ತಾನ ಅಲ್ಲೇ.
ಹಾ, ಮೊದಲು ಕೂತ ಏನ್ ಮಾಡ್ತಾರು? ಹೌದು ಹೌದು ಹೌದು,
ಇನ್ನು ನಾ ಏನು ಮಾಡಲಿ, ಅತ್ತ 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 ಕಣ್ಣೀರು ಬಸದು ಹೊಂಟು ಕರೆ ಪರಮಾತ್ಮ ಸಿಗಲಿಲ್ಲ ಅವಾಗ.
ಸಿಗಲಿಲ್ಲ.
ಅವಾಗ ಏನು ಮಾಡ್ತಾನೋ, ಮೊದಲ ಕೂತ ಜಾಗ ನೋಡಿ ಹೊಲ ಎಲ್ಲ ತಿರುಗಾಡಿ ಸಣ್ಣ ಹುಡುಗ ಕಣ್ಣು ತುಂಬ ನೀರು ತಂದ.
ಮೊದಲ ಏನ್ ಮಾಡ್ತಾರು? ಹಾ,
ತಂದು ಏನು ಮಾಡ್ತಾನ, ಹೊಲ ಎಲ್ಲ ತಿರುಗಾಡ್ಕೋತ ತಿರುಗಾಡ್ಕೋತ ತಿರುಗಾಡಿದ, ಚಂತ್ಯಂದತನ ತಿರುಗಾಡಿದ.
ಹೌಹಾರಿ ಸಿದ್ದರಾಮ
ಆದರೂ ಪರಮಾತ್ಮ ಸಿಗಲಿಲ್ಲ, ಪರಮಾತ್ಮ ಎಲ್ಲೂ ಕಾಣಲಿಲ್ಲ.
ಏನ್ ಮಾಡ್ತಾರು?
ಅವಾಗ ಹೌಹಾರಿ ಸಿದ್ದರಾಮ ಏನು ಮಾಡ್ತಾನೋ, ಏ ಹೌಹಾರಿ ಸಿದ್ದರಾಮ ನೆರೆ ಹೊಲದವನು ಕೇಳತಾನು, ಏ ಮಲ್ಲ ಎಂಬ ಜಂಗ ಮೇಲೆ ಬಂದಾನೇನು, ನನ್ನ ಮುಂದ ಏನಂತ ಹೇಳಂತ ಹೇಳ್ಯಾ ನೀನು, ಏ ಮೂರ್ಖನ ಸವಾಸ ಬ್ಯಾಡ ಅಂತಾವ ಮುಣದಾನೇನು, ಏ ಹುಡುಗನ ಮಾತ ಕೇಳಿ ನೆರೆ ಹೊಲದವ ಹೇಳತಾನು, ಏ ಯಾಕಾತಿ ಸಿದ್ದರಾಮ ನೋಡೋನು, ಎಂತ ಇವುಗಳ ಪಣ್ಣಸ ಮಂದಿ ಬರ್ತಾರ ನಾಳೆಗೆ ನೋಡೋನು,
ಹಾ, ನೆರಿ ಹೊಲದವ್ರು ಕೇಳತಾರು ಜಂಗ ಮೇಲೆ ಬಂದಾನೇನು ಬ್ಯಾಡಂತ ಮನದಾನೇನು ಯಾಕಂತೆ ಸಿದ್ದರಾಮ ನಾಳೆಗೆ ನಾಳೆ ನಾಳೆ ಇದ ಹಾದಿ ಮೇಲೆ ಕುಂಡ್ರ ಅಂತ ಹೇಳ್ತಾರ ಅವ್ರು.
ಎಂತ ಇವುಗಳ ಮಂದಿ ಪಣ್ಣಸ ಬರ್ತಾರ ನಾಳೆಗೆ ನೋಡೋನು.
ಸಿದ್ದರಾಮ
ಸಿದ್ದರಾಮ ಹಿಡದ ಒಂದ ಹಠ ಮಲೈನ ಮೂಕಟ ಸಿಗೋತನ ನಾನು ಊಟ ಮಾಡೋದೇ ಇಲ್ಲ,
ಊಟ ಮಾಡುವುದಿಲ್ಲ ಮಾಡುವುದಿಲ್ಲ ಎಂದಿಗೆ ಮಾಡುವುದಿಲ್ಲ
ಪ್ರಾಣ ಹೋದ್ರ ಸಹಿತ ಬಿಡುವುದಿಲ್ಲ.
ಸಹಿತ ಬಿಡುವುದಿಲ್ಲ.
ಸುಟ್ಟ ಬ್ಯಾಸಿಗ್ಯಾಗ ಕೇಳ ಸುಟ್ಟ ಸುರಿಯತಾವ ಕೇಳ್ರಿ ಆಳಿ ಅಂಗಾಲ,
ಅಂಗಾಲ ಕೇಳಿ ಅಂಗಾಲ
3 ದಿವಸ ಕಣ್ಣಿಗೆ ನಿದ್ದಿಲ್ಲ.
3 ದಿವಸ ಕಣ್ಣಿಗೆ
ಏ ಮಲ್ಲಯ್ಯನ ಹೆಸರ ಮ್ಯಾಲ ಪ್ರಾಣವಾದ್ರ ಚಿಂತೆ ಇಲ್ಲ, ಪ್ರಾಣವಾದ್ರ ಚಿಂತೆ ಇಲ್ಲ, ಪ್ರಾಣವಾದ್ರ ಚಿಂತೆ ಇಲ್ಲ.
ತಾಯಿ ತಂದೆ ಬಂಧು ಬಳಗ ನನ್ನವ್ರಂತ ಯಾರೋ ಇಲ್ಲ,
ತನ್ನವರಂತೂ ಯಾರು ಇಲ್ಲ, ಅವ್ರನ್ನ ಬೆಟ್ಟ ಸೇರಿ ಕೊಂದನ ಅಡವಿ ಆರ್ಯಾಣ.
ಅವ್ರನ್ನ ಬಿಟ್ಟ ಸೇರಿಕೊಂಡ ಅಡವೆ ಆರ್ಯಾಣ.
ಸಣ್ಣ ಹುಡುಗ ಬಾಳ ತಿರುಗಾಡಿ ಅದು ಬಾಳ ಹೈರಾಣ.
ಪ್ರಾಣದಾಸೆ ಬಿಟ್ಟವರಿಗೆ ಪರಮಾತ್ಮ ಸಿಗ್ತಾನೆ ಕಾರೆ.
ಏ
ಆಶನಿಗೆ ಅನಿಸಿಕೊಂಡರು ಸತ್ಯ ಶರಣ. ಸುದ್ದ ಭಾವಲಿಂದ ಕೇಳಿ ಸಿದ್ದರಾಮನ ಪುರಾಣ. ದಿಯಾ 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 ದಿಯಾ.
ಅವಾಗ ಏನು ಮಾಡ್ತಾನ ಮಾಸ್ತರ? ಸಿದ್ದರಾಮ ಯಾವಾಗ ಅಳುತ್ತಳುತ್ತಳುತ್ತ ಹೊಲದಾಗ ಕೂತ ಕೂತು ಏನು ಮಾಡ್ತಾನ?
ಏನ್ ಮಾಡು?
ಹೋಗಿ ಹೊಲದ ಸೀಮೆ ಅವನು ಕೇಳ್ತಾನೆ. ಯಾಕಂದ್ರೆ ಬಾಜು ಹೊಲದವನು ಕೇಳ್ತಾನು, ಮಲ್ಲ ಎಂಬ ಜಂಗ ಮೇಲೆ ಬಂದಿದ್ದಾನಪ್ಪ, ನಿನ್ನ ಮುಂದೆ ಏನ್ರ ಹೇಳತ್ ಹೇಳ್ಯಾನ, ನಾ ನನಗೆ ಹೇಳತ್ತೇಳಿ ಏತ್ ಕೇಳ್ತಾನ.
ಹೌದು.
ಅವಾಗ ಅವ ಹೇಳ್ತಾನ ಹೊಲದ ಸೀಮೆ ಅವ, ಬಾಜು ಹೊಲದವ ಹೇಳ್ತಾನ ಸಿದ್ದರಾಮಗೆ ಏನತ್ತ?
ಹೌದು. ಏನಂತ ಹೇಳ್ತಾರ?
ಏ ಎಟ್ಟು ಹುಚ್ಚದು ಸಿದ್ದರಾಮ ಅಂತ ಕೇಳ್ತಾನವ.
ಹೌದು.
ಬರೇ ಇಂಥ ಐವಳ ಪನ್ನಾಸ ಮಂದಿ ಭಾಳ ಮಂದಿ ನೋಡೇನ್ಯ.
ಹಾ, ನಾಳೆಗೆ ಬರ್ತಾರ.
ದಿನ ಹಿಂಗ ಹೊಕ್ಕಾರು ಹಿಂಗ ಬರ್ತಾರೋ, ಹಿಂಗ ಹೊಕ್ಕಾರು ಹಿಂಗ ಬರ್ತಾರೋ.
ಹೌದು.